ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಯೂಟ್ಯೂಬ್ ವಾಹಿನಿಗೆ ತಾವು ಅತಿ ಹೆಚ್ಚಿನ ಬೆಂಬಲವನ್ನು ನೀಡ್ತಾ ಇದ್ದೀರಿ, ಲೈಕ್ ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ, ಹಾಗೆಯೇ ಸಹಾಯವನ್ನು ಕೂಡ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾನು ತಮಗೆ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ತಮ್ಮ ಸ್ನೇಹ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಒಂದು ಬೆನ್ನೆಲುಬು. ತಮ್ಮ ಸಹಾಯ ನನ್ನ ಧ್ವನಿಯನ್ನು ಅಡಗದಂತೆ ತಡೆದು ಬಂದು. ಸೊ ನನ್ನ ಧ್ವನಿ ಇಲ್ಲದಿದ್ದರೆ ಯಾವತ್ತೂ ಅಡಗಿ ಹೋಗ್ತಾ ಇತ್ತು. ಅದಕ್ಕಾಗಿ ತಮಗೆ ಇನ್ನೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ವಿಷಯವನ್ನು ಪ್ರಸ್ತಾಪ ಮಾಡ್ತೀನಿ. ಕರ್ನಾಟಕದಲ್ಲಿ JDS ಜಾತ್ಯತೀತ ಜನತಾದಳ ಪರ್ಯಾಯವಾಗುವ ಸಾಧ್ಯತೆ ಇದೆಯಾ? ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷವನ್ನು ಮೀರಿಸಿ ಅದು ಮೊದಲ ಪಕ್ಷವಾಗಿ ಹೊರಹೊಮ್ಮಬಹುದಾ? ಇದು ನನ್ನ ಮುಂದಿರುವ ಪ್ರಶ್ನೆ. ನಾನು 80ರ ದಶಕದಿಂದ ಜಾತ್ಯತೀತ ಜನತಾದಳ ಆಗಿರಲಿಲ್ಲವ, ಆವಾಗ ಜನತಾದಳ ಆಗಿತ್ತು. ಆ ಕಾಲದಿಂದ ನಾನು ಈ ಪಕ್ಷದ ಬೆಳವಣಿಗೆಯನ್ನು ಗಮನಿಸಿಕೊಂಡು ಬಂದಿದ್ದೇನೆ. ಸೊ ಜನತಾದಳ ತನ್ನ ಅಧಿಕಾರ ಅವಧಿಯಲ್ಲಿ ಅತ್ಯುತ್ತಮವಾದ ಆಡಳಿತ ನೀಡಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಹಾಗೆಯೇ ಅತ್ಯುತ್ತಮ ನಾಯಕರನ್ನು ಸೃಷ್ಟಿಸಿದ ಒಂದು ಕೀರ್ತಿ ಕೂಡ ಜನತಾದಳಕ್ಕೆ ಸಲ್ಲಬೇಕು. ಆದರೆ ಈ ಕಾಂಗ್ರೆಸ್ಸೇತರ ಪಕ್ಷಗಳು 80ರ ದಶಕದಲ್ಲಿ BJP ಅಂತ ಪವರ್ಫುಲ್ ಆಗಿರಲಿಲ್ಲ. ಕಾಂಗ್ರೆಸ್ಸೇತರ ಪಕ್ಷಗಳು ಏನಿವೆ ಅವು ನಾಶವಾಗಿದ್ದೇ ಆಂತರಿಕ ಜಗಳದಿಂದ. ಜನತಾದಳ ಅತ್ಯುತ್ತಮವಾದ ಆಡಳಿತ ನೀಡಿದರೂ ಕೂಡ, ಜನತಾದಳದ ಎಲ್ಲ ಮುಖ್ಯಮಂತ್ರಿಗಳು ಅತ್ಯುತ್ತಮವಾಗಿ ಕೆಲಸ ಮಾಡಿದರೂ ಕೂಡ ಅವರು ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಿಲ್ಲ. ಅದಕ್ಕೆ ಬಹುಮುಖ್ಯವಾದ ಕಾರಣ ಅಂತ ಅಂದರೆ ಒಳಜಗಳ. ನೀವು ಜಾತ್ಯತೀತ ಜನತಾದಳ ಹುಟ್ಟಿದ್ರಿಂದ ನಾನು ಮಾತಾಡಕ್ಕೆ ಹೋಗ್ತೀನಿ, ಅದಕ್ಕೂ ಮೊದಲಿದ್ದು ಬೇಕಾಗಿಲ್ಲ. ಅದಕ್ಕೂ ಮೊದಲು ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು, JH ಪಟೇಲರು ಮುಖ್ಯಮಂತ್ರಿ ಆಗಿದ್ದರು. ಯಾರು ಕಳಪೆ ಆಗಿರಲಿಲ್ಲ. ಅದರ ಜೊತೆಗೆ ಹೆಗಡೆಯವರ ಸಂಪುಟದಲ್ಲಿ, ಬೊಮ್ಮಾಯಿಯವರ ಸಂಪುಟದಲ್ಲಿ, ಹಾಗೆಯೇ JH Patel ಅವರ ಸಂಪುಟದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದ ಮಂತ್ರಿಗಳಿದ್ದರು. ಇನ್ನು ಜಾತ್ಯತೀತ ಜನತಾದಳಕ್ಕೆ ಬಂದರೆ ದೇವೇಗೌಡರ ಆಡಳಿತವನ್ನು ಯಾರೂ ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ. ಅವರೊಬ್ಬ ಅತ್ಯುತ್ತಮ ಆಡಳಿತಗಾರ. ನೀರಾವರಿ ಬಗ್ಗೆ ಅವರಿಗಿರುವ ತಿಳುವಳಿಕೆ, ಜ್ಞಾನ ಆಳವಾದದ್ದು.
ಕರ್ನಾಟಕದ ಬಗ್ಗೆ ಅವರಿಗಿದ್ದ ಕಮಿಟ್ಮೆಂಟನ್ನು ಕೂಡ ಯಾರೂ ಪ್ರಶ್ನಿಸೋದಕ್ಕೆ ಸಾಧ್ಯ ಆಗಲ್ಲ. ಹಾಗೆಯೇ ಕುಮಾರಸ್ವಾಮಿ ಅವರು ಕೂಡ ತಮ್ಮ ಮೊದಲ ಅವಧಿಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ, ಅದನ್ನು ಕೂಡ ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದಾದ ಮೇಲೆ ಜಾತ್ಯತೀತ ಜನತಾದಳ ಯಾವುದೇ ಸೈದ್ಧಾಂತಿಕ ಬದ್ಧತೆಯನ್ನು ಇಳಿಸ್ಕೊಳ್ಳದೆ ಇರೋದು, ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷ ಎರಡರ ಜೊತೆಗೂ ಆಡಳಿತ ನಡೆಸಿದ್ದು ಜಾತ್ಯತೀತ ಜನತಾದಳದ ಒಂದು ಕಪ್ಪು ಚುಕ್ಕೆ ಅಂತ ನಾನು ನಂಬುತ್ತೇನೆ. ನೀವು ಯಾವ ಕಡೆ ಇದ್ದೀರೋ ಸ್ಪಷ್ಟ ಆಗಬೇಕು. ನಾನು ಈ ಕಡೆ ಇದ್ದೇನೆ, ಜನ ಒಪ್ಪಲಿ ಬಿಡಲಿ, ನನ್ನ ನಂಬಿಕೆ ಇದು ಅನ್ನೋದೇನಿದೆ ಅದು ಒಂದು ರಾಜಕೀಯ ಪಕ್ಷಕ್ಕೆ ಇರಲೇಬೇಕು. ರಾಜಕೀಯ ಪಕ್ಷ ಸಮಯಕ್ಕೆ ಬಂದ ಹಾಗೆ ತಮ್ಮ ಸಿದ್ಧಾಂತವನ್ನು ಬದಲಿಸೋದು ಸಾಧ್ಯ ಇಲ್ಲ, ಬದಲಿಸಕೂಡದು. ಆದರೆ ಜಾತ್ಯತೀತ ಜನತಾದಳ ಅದನ್ನು ಮಾಡ್ತಾ ಬಂತು. ಈಗ ದೇವೇಗೌಡರು ತಮ್ಮ ರಾಜಕೀಯ ಬದುಕಿನ ಕೊನೆಯ ಕಾಲದಲ್ಲಿದ್ದಾರೆ. ಏನೇ ಇರಲಿ, ಅವರ ರಾಜಕೀಯ ಬದುಕು ಏನಿದೆ ಅದು ಇತಿಹಾಸದಲ್ಲಿ ಬರೆದಿಡುವಂತಹದ್ದು. ಕನ್ನಡ ನಾಡಿನ ಒಬ್ಬ ವ್ಯಕ್ತಿ ಪ್ರಧಾನಿಯಾಗುವುದೇ ಗ್ರೇಟ್ನೆಸ್. ಪ್ರಧಾನಿಯಾದ ಸಂದರ್ಭದಲ್ಲೂ ಕೂಡ ಅವರು ಅತ್ಯುತ್ತಮವಾದ ಕೆಲಸವನ್ನೇ ಮಾಡಿದರು, ಅದಕ್ಕೂ ಅನುಮಾನ ಬೇಕಾಗಿಲ್ಲ. ಅವರು ಪ್ರಧಾನಿಯಾಗುವುದಕ್ಕೂ ಕೂಡ ಕಾಂಗ್ರೆಸ್ ಕಾರಣ, ಹಾಗೆಯೇ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗುವುದಕ್ಕೂ ಕೂಡ ಕಾಂಗ್ರೆಸ್ ಬೆಂಬಲದಿಂದ ಆಗಿತ್ತು. ಆದರೆ ಅದಾದ ಮೇಲೆ ಪರಿಸ್ಥಿತಿ ಬದಲಾಗ್ತಾ ಹೋಯಿತು. ಜನತಾದಳ ಮೊದಲು ಜಾತ್ಯತೀತ ಜನತಾದಳ ಹುಟ್ಟಬೇಕಾದರೆ ಅದಕ್ಕೆ ಕಾರಣ ಏನು ಗೊತ್ತಾ ನಿಮಗೆ? ಬಹಳ ಸ್ಪಷ್ಟವಾಗಿ ಶಾಸಕಾಂಗ ಪಕ್ಷದಲ್ಲಿ ತೆಗೆದುಕೊಂಡ ತೀರ್ಮಾನದ ಪ್ರಕಾರ ಏನು, ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಸಮಾನವಾದ ದೂರವನ್ನು ಕಾಯ್ಕೋಬೇಕು. ಆಗ ಹೆಗಡೆಯವರು, ಪಟೇಲರು ಸ್ವಲ್ಪ ಮಟ್ಟಿಗೆ ಬಿಜೆಪಿ ಕಡೆ ಒಲವನ್ನು ವ್ಯಕ್ತಪಡಿಸ್ತಾರೆ. ಅದೇ ಆ ವಿಚಾರದಲ್ಲಿ ದೇವೇಗೌಡರು ಸಮಾನವಾದ ದೂರವನ್ನು ಕಾಪಾಡಿಕೊಳ್ಳುವ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಅವರು ತಾವು ಎರಡೂ ಪಕ್ಷದ ಕಡೆ ದೂರ ಇರ್ತೀವಿ, ಎರಡು ಪಕ್ಷದಿಂದ ದೂರ ಇರ್ತೀವಿ ಅಂತ ತೀರ್ಮಾನವನ್ನು ತೆಗೆದುಕೊಂಡ್ರು. ಆದರೆ ಅವರು ಜಾತ್ಯತೀತ ಜನತಾದಳದ ಹುಟ್ಟಿಗೆ ಏನು ಕಾರಣ ಆಗಿತ್ತೋ ಆ ಕಾರಣವನ್ನೇ ಅವರು ಉಳಿಸ್ಕೊಳ್ಳಿಲ್ಲ. ಅಂದರೆ ಎರಡು ಪಕ್ಷಗಳ ಜೊತೆ ಅವರು ಒಂದು ರೀತಿಯ ಹೊಂದಾಣಿಕೆಯ ರಾಜಕಾರಣವನ್ನು, ಸಮಯಕ್ಕೆ ತಕ್ಕಂತೆ ಬದಲಾಗುವ ರಾಜಕಾರಣವನ್ನು ಅವರು ಮಾಡ್ತಾ ಬಂದರು. ಸೊ ಇದೊಂದೇ ಕಾರಣಕ್ಕಾಗಿ ಅವರ ಆಡಳಿತದ ಒಳ್ಳೆಯ ಅಂಶಗಳನ್ನು ತಿರಸ್ಕರಿಸಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ನೀರಾವರಿಯ ಬಗ್ಗೆ ದೇವೇಗೌಡರಿಗೆ ಇರುವ ಆಳವಾದ ಜ್ಞಾನ ಮತ್ತು ತಿಳುವಳಿಕೆ ಇದೆಯಲ್ಲ, ಕರ್ನಾಟಕದಲ್ಲಿ ಇನ್ನೊಬ್ಬ ನಾಯಕರಿಗೆ ಇಲ್ಲ. ಆದರೆ ಇಡೀ ಈ ಜನತಾದಳ ಏನಿದೆ, ಜನತಾದಳದ ಸಮಸ್ಯೆ ಪ್ರಾರಂಭ ಆಗಿದ್ದು ಅವರ ಕೌಟುಂಬಿಕ ರಾಜಕಾರಣದಿಂದ.
ಯಾವಾಗ ಸಿದ್ದರಾಮಯ್ಯವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಲಾಗಿಲ್ಲವೋ ಅದು ಬೇರೆ ಬೇರೆ ರೂಪವನ್ನು ಪಡಿತಾ ಹೋಯಿತು. ಕುಮಾರಸ್ವಾಮಿ ಹೀಗೆ ಅವರ ಇಡೀ ಕುಟುಂಬ ಪಕ್ಷವನ್ನು ಹಿಡಿದುಕೊಂಡಿತ್ತು. ಅದು ಆ ಪಕ್ಷಕ್ಕೆ ದೊಡ್ಡ ಕೊಡಲಿ ಏಟನ್ನು ನೀಡ್ತಾ ಹೋಯಿತು. ಅವರ ಕುಟುಂಬದವರು ಬಿಟ್ಟು ಬೇರೆಯವರನ್ನು ಬೆಳೆಸುವ ಯತ್ನವನ್ನೇ ಮಾಡಲಿಲ್ಲ. ಸಿದ್ದರಾಮಯ್ಯನವರಿಗೆ ಕೆಲವು ಸಂದರ್ಭದೊಳಗೆ ಅವಕಾಶ ಕೊಟ್ಟಿದ್ದು ನಿಜ, ಆದರೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಿಲ್ಲ ಅನ್ನೋದು ಸಿದ್ದರಾಮಯ್ಯನವರ ಸಿಟ್ಟು. ಅದು ದ್ವೇಷವಾಗಿ ಪರಿವರ್ತನೆ ಆಯಿತು. ಸೊ ಇವರ ಈ ದ್ವೇಷದ ರಾಜಕಾರಣ ಏನಿದೆ, ಸಿದ್ದರಾಮಯ್ಯ ಮತ್ತು ದೇವೇಗೌಡರ ಕುಟುಂಬ, ಆ ದ್ವೇಷದ ರಾಜಕಾರಣದಿಂದಲೇ BJP ಇಲ್ಲಿ ನೆಲೆಯೂರುವುದಕ್ಕೆ ಕಾರಣ ಆಯಿತು. That's one point. Second point, ಜನಸಂಘದಿಂದ ಭಾರತೀಯ ಜನತಾ ಪಕ್ಷದವರೆಗೆ ಬಂದರೂ ಕೂಡ ಆ ಪಕ್ಷಕ್ಕೆ ನೆಲೆ ಇರಲಿಲ್ಲ. ಅವರಿಗೆ ನೆಲೆಯನ್ನು ಒದಗಿಸಿಕೊಟ್ಟವರು ದಿವಂಗತ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರು. ರಾಮಕೃಷ್ಣ ಹೆಗಡೆಯವರು ಏನು ತಮ್ಮ ಬೆಂಬಲಿಗರೇನಿದ್ರು ಅವರನ್ನ ಒಟ್ಟಾರೆಯಾಗಿ ತೆಗೆದುಕೊಂಡು ಹೋಗಿ ನಾಗಪುರದ ಒಡಲಿಗೆ ಹಾಕಿದ್ರು. ಯಾಕೆಂದರೆ ಅವರಿಗೆ BJPಯನ್ನು, ಹೆಗಡೆಯವರನ್ನು ಕರ್ನಾಟಕದ ಲಿಂಗಾಯತ ಸಮುದಾಯ ತಮ್ಮ ನಾಯಕ ಅಂತ ಒಪ್ಕೊಂಡಿದ್ರು. ನಾನು ಲಿಂಗಾಯತರು ಯಾವತ್ತೂ ಜಾತಿವಾದಿಗಳಲ್ಲ ಅನ್ನುವುದಕ್ಕೆ ನಾನು ಈ ಉದಾಹರಣೆಯನ್ನು ಕೊಡ್ತೇನೆ. ಅವರು ಹೆಗಡೆಯವರನ್ನ ತಮ್ಮ ನಾಯಕರು ಅಂತ ಒಪ್ಕೊಂಡಿದ್ರು. ಆದರೆ ಅವರು ಲೋಕಶಕ್ತಿ ಮಾಡಿ BJP ಜೊತೆ ಎಲ್ಲ ಹೊಂದಾಣಿಕೆ ಮಾಡಿಕೊಂಡ ಮೇಲೆ ಅವರ ಇಡೀ ಬೆಂಬಲಿಗರು ಒಟ್ಟಾರೆಯಾಗಿ BJP ಕಡೆಗೆ ಶಿಫ್ಟ್ ಆದರು. ಆದ್ದರಿಂದ BJP ಇವತ್ತು ಕರ್ನಾಟಕದಲ್ಲಿ ಪ್ರಬಲವಾಗಿದ್ದರೆ ಅವರು ಮೊದಲ ನಮಸ್ಕಾರವನ್ನು ರಾಮಕೃಷ್ಣ ಹೆಗಡೆಯವರಿಗೆ ಮಾಡಿದರು. Is the person, ಅವರೇನೆ ಕಾರಣ ಅದಕ್ಕೆ. ಅದಾದ ನಂತರ ಬೇರೆ ಬೇರೆ ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳವು ಕೂಡ BJPಯ ಜೊತೆ ಹೊಂದಾಣಿಕೆ ಮಾಡುವ ಮೂಲಕ ಆ ಪಕ್ಷವನ್ನು ಬೆಳೆಸಿತು. ಕರ್ನಾಟಕದಲ್ಲಿ BJP ನೆಲೆಯೂರುವುದಕ್ಕೆ ಮೊದಲ ಕಾರಣ ಅಂದರೆ ಜನತಾದಳ ಮತ್ತು ಜಾತ್ಯತೀತ ಜನತಾದಳನೇ. ಅವರಿಗೆ ಕಾಂಗ್ರೆಸ್ ಮೇಲೆ ಸಿಟ್ಟಿತ್ತು. ಆ ಜನತಾ ಪರಿವಾರದಲ್ಲಿದ್ದವರು ಎಮರ್ಜೆನ್ಸಿಯಲ್ಲಿ ಜೈಲಲ್ಲಿದ್ದು ಬಂದವರಾದ್ದರಿಂದ ಅವರು ಯಾವ ಕಾರಣಕ್ಕೂ ಕಾಂಗ್ರೆಸ್ಸನ್ನು ಒಪ್ಕೋತಾ ಇರಲಿಲ್ಲ. ಕಾಂಗ್ರೆಸ್ ವಿರೋಧ ಅವರಲ್ಲಿ. BJP ಹತ್ತಿರವಾಗಬಹುದು ಅಂತ ಅಂದ್ಕೊಂಡಿದ್ರು. ಯಾಕಂದರೆ ಅವಾಗ ವಾಜಪೇಯಿ ಇದ್ದರು, ಅದ್ವಾನಿ ಇದ್ದರು. ಅವರು ನೇರವಾಗಿ ಕೋಮುವಾದಕ್ಕೆ ಬೆಂಬಲ ಕೊಡ್ತಿರಲಿಲ್ಲ. ಮೇಲೆ ನಾವು ಸ್ವಲ್ಪ ಸೆಕ್ಯುಲರ್ ಆಗಿದ್ದೀವಿ, ಓಪನ್ ಆಗಿದ್ದೀವಿ ಅಂತ ತೋರಿಸ್ತಾ ತೋರಿಸ್ತಾ ನಾಗ್ಪುರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಕೆಲವೊಮ್ಮೆ ವಾಜಪೇಯಿ ಅವರು ಸಂಘದ ಜೊತೆ ಬೇಸರ ಮಾಡಿಕೊಂಡಿದ್ವಿ. ಸಂಘಕ್ಕೆ ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿದ್ದು, ಸಂಘದ ಮಾತಿನಂತೆ ನಾನು ನಡೆಯಲಾರೆ ಅಂತ ಹೇಳಿದ್ದು. ಆದರೆ ಅವರಿಗೆ ಆಂತರಿಕವಾಗಿ ಅವರ ಹೃದಯ ಮತ್ತು ಬುದ್ಧಿಯಲ್ಲಿ ಇದ್ದುದು ಸಂಘ ಪರಿವಾರದ ತತ್ವ ಆದರ್ಶ.
ಆದರೆ ಇದೆಲ್ಲ ಗೊತ್ತಾಗುವ ಹೊತ್ತಿಗೆ ಸಮಯ ಮೀರಿ ಹೋಯಿತು. ಈಗ ಜಾತ್ಯತೀತ ಜನತಾದಳದ ಪ್ರಶ್ನೆಗೆ ಬರ್ತೇನೆ. ಮೂಲ ಪ್ರಶ್ನೆ ಅದು, ಜಾತ್ಯತೀತ ಜನತಾದಳ ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾದ ಒಂದು ಪಕ್ಷವಾಗಬಹುದೇ? ಆ ಪಕ್ಷವಾಗುವ ಸಾಧ್ಯತೆ ಇತ್ತು. ಆ ಸಾಧ್ಯತೆಯನ್ನು ಹಾಳು ಮಾಡ್ಕೊಂಡವ್ರೆ ಜನತಾದಳದವರು. ಮೊದಲನೇದಾಗಿ ತಮ್ಮದು ಪ್ರಾದೇಶಿಕ ಪಕ್ಷವೋ ರಾಷ್ಟ್ರೀಯ ಪಕ್ಷವೋ ಅನ್ನೋದು ಕನ್ಫ್ಯೂಷನ್ ಇತ್ತು ಅವರಿಗೆ. ಕೆಲವೊಮ್ಮೆ ಪ್ರಾದೇಶಿಕ ಪಕ್ಷ ಅಂತ ಹೇಳ್ತಾ, ಕೆಲವೊಮ್ಮೆ ತಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತಾ ಜನರಲ್ಲಿ ಗೊಂದಲವನ್ನು ಮೂಡಿಸಿದ್ರು. ಈ ಗೊಂದಲವನ್ನು ಹಾಗೆ ಮುಂದುವರಿಸ್ತಾ ಬಂದರು. ಅದರ ಜೊತೆಗೆ ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಕರ್ನಾಟಕದಲ್ಲಿ ಇದೆ, ಆದ್ದರಿಂದ ಆ ವ್ಯಾಕ್ಯೂಮನ್ನು ತುಂಬಬೇಕು ಅನ್ನೋದು ಕೂಡ ದೇವೇಗೌಡರು ಮತ್ತು ಅವ್ರ ಮಕ್ಕಳಿಗೆ ಅನಿಸ್ಲೇ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅದೊಂದು ಪ್ರಾದೇಶಿಕ ಪಕ್ಷವಾದರೆ ಪ್ರಾದೇಶಿಕ ಇಶ್ಯೂಗಳನ್ನು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. They never did it. ಈಗ ಕರ್ನಾಟಕದ ಜಲ ವಿವಾದ ಬಗ್ಗೆ ಬಹಳ ಸ್ಪಷ್ಟವಾದ ನಿಲುವನ್ನು ಜಾತ್ಯತೀತ ಜನತಾದಳ ಹೊಂದಿತ್ತು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಕೇವಲ ನೀರಾವರಿ ವಿಚಾರ ಮಾತ್ರ ಅಲ್ಲ, ಇಲ್ಲಿಯ ಭಾಷೆ, ಇಲ್ಲಿಯ ಪರಂಪರೆ, ಇಲ್ಲಿಯ ನಂಬಿಕೆ, ಇಲ್ಲಿಯ ಸಾಹಿತ್ಯ, ಇಂತಹದ್ರ ಬಗ್ಗೆ ಒಂದು ಸ್ಪಷ್ಟವಾದ ನಿಲುವನ್ನು ಜಾತ್ಯತೀತ ಜನತಾದಳ ತೆಗೆದುಕೊಳ್ಬೇಕಾಗಿತ್ತು, ತೆಗೆದುಕೊಳ್ಳೇ. ಅದರಂತೆ ಸೆಕ್ಯುಲರಿಸಮ್ ಬಗ್ಗೆ ಪಕ್ಷದ ಹೆಸರಿನಲ್ಲೇ ಜಾತ್ಯತೀತ ಅಂತಿದೆ. ಅವರು ಜಾತ್ಯತೀತರಾಗಿ ವರ್ತನೆ ಮಾಡಲೇ ಇಲ್ಲ. ಆದಷ್ಟು ಮುಸ್ಲಿಂ ನಾಯಕರನ್ನು ತೆಗೆದುಕೊಂಡ್ರೆ ಹೊರತು ಅಲ್ಪಸಂಖ್ಯಾತರ ಹಿತಾಸಕ್ತಿಯ ಬಗ್ಗೆ ತೀವ್ರ ರೂಪದ ಹೋರಾಟವನ್ನು ಜಾತ್ಯತೀತ ಜನತಾದಳ ಮಾಡಲೇ ಇಲ್ಲ. ಆಗ ಅನುಮಾನ ಶುರುವಾಯಿತು, ಇವರು BJP ಜೊತೆ ಸೇರಿದ್ದಾರೆ, ಇವರು ಕಾಂಗ್ರೆಸ್ ಜೊತೆ ಸೇರಿದ್ದಾರೆ, ಇವರು BJP ಜೊತೆ ಸೇರಿದ್ದಾರೆ. ಅದು ಬಹಳ ಜನತಾದಳದ ಒಂದು ತಪ್ಪು ಹೆಜ್ಜೆ. ಸೊ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕಾಗಿತ್ತು. ಯಾಕೆಂದರೆ ಆ ಶಕ್ತಿ ಜಾತ್ಯತೀತ ಜನತಾದಳಕ್ಕೆ. ಅದರ ಜೊತೆಗೆ ಜನತಾದಳದ ಲೀಗಸಿ ಇದೆಯಲ್ಲ, ಅದನ್ನು ಮುಂದುವರಿಸುವ ಕೆಲಸವನ್ನು ಜಾತ್ಯತೀತ ಜನತಾದಳ ಮಾಡಬೇಕಾಗಿತ್ತು. ಹಲವು ಜಗಳಗಳ ನಡುವೆ ಅವರ ಪಕ್ಷದಲ್ಲಿ, ಅವರ ಪಕ್ಷದ ಆಫೀಸಿನಲ್ಲಿ, ಕಚೇರಿಯಲ್ಲಿ ರಾಮಕೃಷ್ಣ ಹೆಗಡೆಯವರ ಫೋಟೋ ಹಾಕಬೇಕಾಗಿತ್ತು, ಬೊಮ್ಮಾಯಿಯವರ ಫೋಟೋ ಹಾಕಬೇಕಾಗಿತ್ತು, JH ಪಟೇಲ್ರ ಫೋಟೋವನ್ನು, ಅಂದರೆ ಆ ಲೀಗಸಿಯನ್ನು ಮುಂದುವರಿಸೋದು. 83ರಲ್ಲಿ ಅಧಿಕಾರಕ್ಕೆ ಬಂದಂಥ ಜನತಾದಳ ಸುಮಾರು 10 ವರ್ಷಗಳ ಕಾಲ ಬಹಳ ಪ್ರಬಲವಾದ ಒಂದು ರಾಜಕೀಯ ಪಕ್ಷ ಆಗಿತ್ತು. ಇತಿಹಾಸವನ್ನು ನಿರ್ಮಿಸಿತ್ತು, ಹಲವು ಹೆಜ್ಜೆ ಗುರುತುಗಳನ್ನು ಮೂಡಿಸಿತ್ತು.
ಸೊ ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಥವಾ ಬಿಜೆಪಿ ಬರದೇ ಇಲ್ಲ ಅನ್ನುವ ಒಂದು ವಾತಾವರಣವನ್ನು ಸೃಷ್ಟಿಸಿ ಆ ಲೀಗಸಿ, ಅದರ ಫಲವನ್ನು ತೆಗೆದುಕೋಬೇಕಾಗಿತ್ತು. ಆದರೆ ಅವರ ನಡುವೆ ದೇವೇಗೌಡರು ಮತ್ತು ಈ ನಾನು ಮೊದಲು ಹೇಳಿದ ನಾಯಕರ ನಡುವಿನ ದ್ವೇಷ ಎಲ್ಲಿವರೆಗಿತ್ತು ಅಂತಂದರೆ, ಅವರು ಅವರ ಫೋಟೋವನ್ನು ಹಾಕಿಲ್ಲ. ಜಾತ್ಯತೀತ ಜನತಾದಳ ಇತಿಹಾಸವನ್ನು ನೆನಪು ಮಾಡಿಕೊಳ್ಳುವುದನ್ನು ಬಿಟ್ಬಿಡ್ತು. ಕರ್ನಾಟಕದ ಜನತೆಗೆ ಇತಿಹಾಸವನ್ನು ನೆನಪು ಮಾಡಿಕೊಳ್ಳುವಂಥ, ನಾವು ಅಧಿಕಾರದಲ್ಲಿ ಇದ್ದಾಗ ಏನೇನು ಮಾಡಿದ್ವಿ ಅನ್ನೋದನ್ನು ಹೇಳಬೇಕಾಗಿತ್ತು, ಅದನ್ನು ಕೂಡ ಮಾಡಲೇ ಇಲ್ಲ. ಹಾಗಿದ್ರೆ ಈಗ ಅವರಿಗೆ ಅವಕಾಶ ತಪ್ಪಿದೆಯಾ? ಪರ್ಯಾಯವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪರ್ಯಾಯವಾದ ಒಂದು ಪಕ್ಷವಾಗಿ ಹೊರಹೊಮ್ಮಿ ಅಧಿಕಾರ ಹಿಡಿಯುವ ಸಾಧ್ಯತೆ ಕಾಣ್ತಾ ಇದೆಯಾ? ನನಗನ್ನಿಸುವಾಗ ಕಾಣ್ತಾ ಇದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತ ಅಂದರೆ, ಒಂದು, ಅವರು ಹಳೆ ಮೈಸೂರು ಪ್ರದೇಶಕ್ಕೆ ಮಾತ್ರ ಸೀಮಿತ ಆದದ್ದು, ಕುಟುಂಬದ ರಾಜಕಾರಣವನ್ನು ಬಿಟ್ಟು ಹೊರಗೆ ಬರೆದಿರುವಂತಹದ್ದು, ಹೊಸ ನಾಯಕತ್ವವನ್ನು ಬೆಳೆಸದೇ ಇರುವಂಥದ್ದು. ಇದು ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಆ ಪಕ್ಷ ಡಿಮಿನಿಷ್ ಆಗ್ತಾ ಬಂತು ಮತ್ತು ಕೇವಲ ಹಳೆ ಮೈಸೂರು ಪ್ರದೇಶಕ್ಕೆ ಮಾತ್ರ ಸೀಮಿತ ಆಯಿತು. ಉತ್ತರ ಕರ್ನಾಟಕದಲ್ಲಿ ಪಕ್ಷವನ್ನು ಪ್ರಬಲ ಮಾಡೋದಕ್ಕೆ ಹುಬ್ಬಳ್ಳಿಯಲ್ಲಿ ಅನ್ನೋ ಒಂದು ಮನೆ ಕೂಡ ಮಾಡ್ಕೊಂಡ್ರು ಕುಮಾರಸ್ವಾಮಿ ಕೆಲವು ದಿನಗಳು ಮಾತ್ರ, ಅದಾದ್ಮೇಲೆ ಬಿಟ್ಟು. ನೀವು ಉತ್ತರ ಕರ್ನಾಟಕದಲ್ಲಿ ಪ್ರಬಲರಾಗಲೇನೆ ನೀವು ಕರ್ನಾಟಕದಲ್ಲಿ ರಾಜಕಾರಣ ಮಾಡೋಕ್ಕಾಗಲ್ಲ. ಈಗ ಬಿಜೆಪಿ ಏನಿದೆ ಅಧಿಕಾರಕ್ಕೆ ಬಂದರೆ ಉತ್ತರ ಕರ್ನಾಟಕದ ಬೆಂಬಲದಿಂದ ಮಾತ್ರ. ಸೊ ಜಾತ್ಯತೀತ ಜನತಾದಳ ಯಾವ ಹಂತಕ್ಕೆ ಬಂತು ಅಂದರೆ, ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಅಧಿಕಾರಕ್ಕೆ ಬರೋದಿದ್ರೆ ನಮ್ಮ ಸಹಾಯದಿಂದಲೇ ಅಧಿಕಾರಕ್ಕೆ ಬರುವಂಥ ವಾತಾವರಣ ಸೃಷ್ಟಿಸಿದ್ರೆ ಸಾಕು. ಅಂದರೆ ಒಂದು 30ರಿಂದ 40 ಸೀಟ್ ನಾವು ತಗೊಂಡ್ರೆ ನಮ್ಮನ್ನು ಬಿಟ್ಟು ಯಾರು ಪಕ್ಷ ರಾಜಕೀಯ ಮಾಡೋಕ್ಕಾಗಲ್ಲ, ಯಾರು ಸರ್ಕಾರ ರಚನೆ ಮಾಡೋಕ್ಕಾಗಲ್ಲ, ಒಟ್ಟಾದ್ರೆ ಸಾಕು ಅನ್ನೋ ಸ್ಥಿತಿ ಬಂದ್ಬಿಟ್ರು. ಇದಾಗಬಾರ್ದಾಗಿ ಅವರು ಪರ್ಯಾಯವಾದ ಒಂದು ಪಕ್ಷವಾಗಿ ಹೊರಹೊಮ್ಮಬೇಕಾಗಿದೆ. ಯಾಕೆಂದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡನ್ನೂ ಕೂಡ ಒಪ್ಪಿಕೊಳ್ಳದ ಜನಸಮುದಾಯ ಕರ್ನಾಟಕದಲ್ಲಿದ್ದಾರೆ. ನನ್ನದೇ ಉದಾಹರಣೆ ಕೊಡ್ತೀನಿ. ನನ್ನ ಇಡೀ ಲೈಫ್ನಲ್ಲಿ ಒಬ್ಬ ಮತದಾರನಾಗಿ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಮತ ಹಾಕಿಲ್ಲ. ಸೊ ಇಂಥ ನನ್ನಂಥವರನ್ನೇ ತಗೊಳ್ಳಿ, ಕಾಂಗ್ರೆಸ್ ಬಿಜೆಪಿ ಎರಡನ್ನೂ ವಿರೋಧಿಸುವವರಿಗೆ ಒಂದು ಮತ ಹಾಕುವುದಕ್ಕಾರ ಒಂದು ಅವಕಾಶ ಬೇಕಲ್ವಾ? ಅದನ್ನು ಜನತಾದಳ ಸೃಷ್ಟಿಸ್ಬೋದಾಗಿ. ಜನತಾದಳ ಅದನ್ನೇ ಮಾಡಲಿಲ್ಲ. ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡ್ತಾ ಮಾಡ್ತಾ ಬಂದರು. ಸೊ ಮೊದಲ ಬಾರಿಗೆ ನಾನು ಹೇಳಿದೆ, ಕುಮಾರಸ್ವಾಮಿ ಚೆನ್ನಾಗಿ ಕೆಲಸ ಮಾಡಿದರು, ನಾನು ಅವ್ರ ಕೆಲಸದ ಬಗ್ಗೆ ಮಾಡೋಕ್ಕೆ. ಆದರೆ ಅದಾದ ಮೇಲೆ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋದು ಅವ್ರ ಗುರಿ ಆಯಿತು. ಸಿದ್ದರಾಮಯ್ಯನವರು JDS ಅನ್ನು ಟಾರ್ಗೆಟ್ ಮಾಡೋದು ಇವ್ರ ಗುರಿ ಆಯಿತು. ವೈಯಕ್ತಿಕ ದ್ವೇಷ ಅನ್ನುವುದು ಆ ಹಂತಕ್ಕೆ ಹೋಗ್ಬಿಟ್ಟು, ಈ ವೈಯಕ್ತಿಕ ದ್ವೇಷದಿಂದಾಗಿ JDS ಕುಸಿತ ಹೋಯಿತು.
ನಾನು ಈಗಲೂ ಕೂಡ ಜಾತ್ಯತೀತ ಜನತಾದಳ ಕರ್ನಾಟಕದ ನಿಜವಾದ ಪ್ರಾದೇಶಿಕ ಪಕ್ಷ ಆಗಲಿ ಅಂತ ಬಯಸುವವನ್ನ. ಯಾಕಂದರೆ ನನ್ನಂಥವರಿಗೂ ಮತ ಹಾಕುವುದಕ್ಕೆ ಪಕ್ಷ ಬೇಕು. ನಮಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡಕ್ಕೂ ಮತ ಹಾಕುವ ಮನಸ್ಸೇ ಇಲ್ಲ. ಎರಡು ಪಕ್ಷಗಳ ಮೇಲೆ ನನ್ನಂಥವರಿಗೆ ಸಿಟ್ಟಿರುವ ಜನಸಮುದಾಯ ಇದೆ. ಸೊ ನಮ್ಮಂಥವರಿಗೆ ಪಕ್ಷವೇ ಇಲ್ಲದಂತಾಗಿದೆ. ಅದ್ರ ಜೊತೆಗೆ ಇಂಡಿಯಾದಲ್ಲಿ ಪ್ರಾದೇಶಿಕ ಪಕ್ಷಗಳ ರಾಜಕಾರಣ ಹೆಚ್ಚು ಪವರ್ಫುಲ್ ಆಗ್ತಾ ಇದೆ. ಆ ಅವಕಾಶವನ್ನಾದರೂ JDS use ಮಾಡ್ಕೋಬೇಕಾಗಿದೆ. ಅದನ್ನು JDS ಮಾಡಲಿಲ್ಲ. JDS ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಹೋಯಿತು. ಈಗಲೂ ಕೂಡ ಒಂದು ಪ್ರಾದೇಶಿಕ ಪವರ್ಫುಲ್ ಆದ ಪ್ರಾದೇಶಿಕ ಪಕ್ಷವಾಗುವುದಕ್ಕೆ JDS ಯತ್ನಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೆ ಗೊತ್ತಿಲ್ಲ, ಗೌರವಾನ್ವಿತ ದೇವೇಗೌಡರು ರಾಜಕೀಯ ಬದುಕಿನ ಕೊನೆಯ ಘಟ್ಟದಲ್ಲಿದ್ದಾರೆ. ಅವ್ರಿಗೆ ಓಡಾಡೋದು ಕಷ್ಟ ಆಗುತ್ತೆ, ಇನ್ನೊಂದಾಗುತ್ತೆ, ವಯಸ್ಸು ನ್ಯಾಚುರಲಿ ಯಾರಿಗಾದರೂ ಆಗುತ್ತೆ. ಕುಮಾರಸ್ವಾಮಿ ಅವರಿಗೆ ಇಂಥ ಒಂದು ಮನಸ್ಸು ಬರ್ಬೋದಾ? ನಾನು ಬರಬೇಕು ಅಂತ ಬಯಸುವವರು ಕರ್ನಾಟಕದಲ್ಲಿ ಪ್ರಬಲವಾದ ಒಂದು ಪ್ರಾದೇಶಿಕ ಪಕ್ಷವನ್ನು, ಅದು ಕರ್ನಾಟಕದ ಹಿತಾಸಕ್ತಿಯ ಎಜೆಂಡಾದ ಮೇಲೆ, ಕರ್ನಾಟಕದ ಅಭಿವೃದ್ಧಿಯ ಎಜೆಂಡಾದ ಮೇಲೆ, ಕರ್ನಾಟಕದ ಕುವೆಂಪು ಅವರು ಹೇಳಿದ್ರಲ್ವ, ಸರ್ವಜನಾಂಗದ ಶಾಂತಿಯ ತೋಟ ಅಂತ, ಹಾಗೆ ಮಾಡುವ ಎಜೆಂಡಾಗಳನ್ನಿಟ್ಟುಕೊಂಡು ಅವರು ಕೆಲಸ ಮಾಡಬೇಕು ಅಂತ ಬಯಸುವವನು. ಗೊತ್ತಿಲ್ಲ ಅವರು ಮಾಡ್ತಾರೋ ಇಲ್ವೋ ಅಂತ. ಅಂಥ ಕಾಲ ಬರಲಿ, ಇಲ್ಲದಿದ್ದರೆ JDS ಅನ್ನುವ ಪಕ್ಷ ಇತಿಹಾಸದಲ್ಲಿ ಸೇರಿ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.